ನನ್ನ ಮನಸ್ಸಲ್ಲಿ ನಿನ್ನ ಮೇಲೆ ಯಾವ ಇಂಟ್ರೆಸ್ಟೂ ಇಲ್ಲ, ಇರಲೂಬಾರ್ದು, ಯಾವತ್ತಿಗೂ ಇರೋದಿಲ್ಲ Maya. Why don't you understand? ನಾನು ನನ್ನ ಮಗಳಿಗೋಸ್ಕರ ಇಲ್ಲಿಗೆ ಬಂದಿದ್ದೆ, ಈಗ ಮತ್ತೆ ನನ್ನ ವೈಫ್ ಹತ್ರಕ್ಕೆ ಹೋಗ್ತಾ ಇದ್ದೀನಿ ಅಷ್ಟೇ, ಸಿಂಪಲ್. ಮಾಯಾ, ನಿನಗೆ ಹೇಗೆ ಹೇಳಿದ್ರೆ ಅರ್ಥ ಆಗುತ್ತೋ ನನಗಂತೂ ಗೊತ್ತಿಲ್ಲ. ನೋಡು ಮಾಯಾ, ಈ ಅನುಜ್ ಜೀವನದಲ್ಲಿರೋದು ಬರೀ ಇಬ್ಬರು ವ್ಯಕ್ತಿಗಳು. ಅವರಿಬ್ಬರೇ ನನಗಿಷ್ಟ. ಒಂದು ನನ್ನ ವೈಫ್ ಅನುಪಮ, ಮತ್ತೊಂದು ನನ್ನ ಮಗಳು ಪುಟ್ಟಿ. I am sorry ಮಾಯಾ, ನನ್ನ ಮನಸ್ಸಲ್ಲಿ ಯಾವ ಮೂರನೇ ವ್ಯಕ್ತಿಗೂ ಸ್ಥಾನ ಇಲ್ಲ. ಈ ಮಾತನ್ನ ದಯವಿಟ್ಟು ಯಾವತ್ತೂ ಮರಿಬೇಡ. ಈ ಅನುಜ್ ಬರೀ ಅನುಪಮನ್ ಮಾತ್ರ ಪ್ರೀತಿಸಿದ್ದು, ಪ್ರೀತಿಸ್ತಾ ಇರೋದು, ಮುಂದೆ ಪ್ರೀತಿಸೋದು ಕೂಡ. ಹಾಗೆ ಇನ್ನೊಬ್ಬರ ಬಗ್ಗೆ ಅವನ ಕನಸಲ್ಲೂ ಕೂಡ ಯೋಚನೆ ಮಾಡೋದಿಲ್ಲ. Because I love Anu.